ಒಮ್ಮೆ ದೇವತೆಗಳು ಹಾಗೂ ಋಷಿಗಳು ಶನಿದೇವರ ಬಳಿಗೆ ಹೋಗಿ ಕೇಳಿದರು, ಇತರ ಗ್ರಹಗಳು ವೇಗವಾಗಿ ಚಲಿಸುತ್ತವೆ, ನೀನು ಮಾತ್ರ ಏಕೆ ಇಷ್ಟು ನಿಧಾನವಾಗಿ ನಡೆಯುತ್ತೀಯಾ? ಆಗ ಶನಿದೇವರು ಮೃದುವಾಗಿ ಹೇಳಿದರು, ಮಾನವನ ಜೀವನ ಬದಲಾವಣೆಗೆ ಸ್ವಲ್ಪ ಸಮಯ ಬೇಕು. ನಾನು ನಿಧಾನವಾಗಿ ಬಂದರೆ ಅವನಿಗೆ ಪಾಠ ಕಲಿಯಲು ಅವಕಾಶ ಸಿಗುತ್ತದೆ. ಹಾಗೆಯೇ ಶನಿದೇವರು ಒಂದು ಉದಾಹರಣೆ ಹೇಳಿದರು. ಒಮ್ಮೆ ಒಬ್ಬ ಬಡವನು ಶನಿ ದೆಸೆಯಲ್ಲಿ ಬಹಳ ಕಷ್ಟ ಅನುಭವಿಸುತ್ತಿದ್ದನು. ಎಲ್ಲರೂ ಅವನನ್ನು ದೂರ ಮಾಡಿದರು, ಈತನಿಗೆ ಶನಿ ಅಂಟಿದೆ ಎಂದು. ಆದರೂ ಆ ಬಡವನು ಪ್ರತಿದಿನ ಸತ್ಯವಾಗಿ ಕೆಲಸ ಮಾಡುತ್ತಿದ್ದ. ಕೆಲ ವರ್ಷಗಳ ನಂತರ ಅದೇ ಬಡವನು ಸಂಪೂರ್ಣ ಬದಲಾಗಿದ್ದನು. ಹಣ, ಶಾಂತಿ, ಗೌರವ ಎಲ್ಲವೂ ದೊರಕಿತು. ಆಗ ಶನಿದೇವರು ಹೇಳಿದರು, ನಾನು ನಿಧಾನ, ಆದರೆ ನನ್ನ ಪರೀಕ್ಷೆಯ ನಂತರ ಮಾನವನ ಜೀವನ ಬಲವಾಗುತ್ತದೆ.